ಹಾಯ್ ಫ್ರೆಂಡ್ಸ್, ಇವತ್ತು ಗಂಟೆ ಎಷ್ಟಾಯಿತು? ಗಂಟೆ ಮೂರುವರೆ. ಫುಲ್ಲು ಥಂಡಿ, ಫುಲ್ ಚಳಿ.
ಚಳಿ,
ಇವಾಗ ಮೆಜೆಸ್ಟಿಕಲ್ಲಿ ಇದೀವಿ ನೋಡಿ. ಇಲ್ಲಂತೂ ಫುಲ್ ಚಂಡಿ ಇದೆ. ಇಲ್ಲಿಂದ ವೈಲ್ಡ್ ಫೀಲ್ಡ್ಗೆ ಹೋಗ್ಬೇಕು, ತೋರಿಸ್ತೀನಿ ಆಮೇಲೆ ನೆಕ್ಸ್ಟ್ ಸಿಗ್ತೀನಿ ತಡಿ.
ಬಿಸಿ ಬಿಸಿ ಟೀ. ಈ ಚಳಿಗೆ ಒಂದು ಬಿಸಿ ಬಿಸಿ ಟೀ ನೋಡ.
ಮೂರು ಗಂಟೆ ಮುಂಜಾನೆ ಈಗ ಮೆಜೆಸ್ಟಿಕಲ್ಲಿ ಬಿಸಿ ಬಿಸಿ ಟೀ ಕುಡಿಯೋದು. ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಕೊನೆಗೆ ತಿಳಿಸ್ತೀವಿ, ಆಯ್ತು?
ತಿಳಿಸ್ತೇವೆ.
ಕಾದ್ ನೋಡಿ.
ಎಸ್, ಯಾವುದೋ ಒಂದು ಪ್ಲೇಸಿಗೆ ನಾವು ಬಂದಿದ್ದೇವೆ. ನಂಗೇನಂತ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬೆಂಗಳೂರು. ನನ್ನ ಫ್ರೆಂಡ್
ಈ ಚಳಿಲಿ ಕೈ ಕಾಲು ಫುಲ್ ಅಲ್ಲಾಡ್ತಿಲ್ಲ ಮಾರ್ರೆ. ಈ ಟೈಮೆಲ್ಲ ವೈಲ್ಡ್ ಫೀಲ್ಡ್ ಅಂತ ಯಾವ ವೈಲ್ಡ್ ಫೀಲ್ಡ್ ಯಾರು ಬರಕ್ಕಿಲ್ಲ ಮರೆ, ಬರಕ್ಕಿಲ್ದವ್ರು ಇಲ್ಲ, ಬಂದವ್ರು ಇಲ್ಲಿ ಒದ್ದಾಡ್ತಿದೀವಿ ಚಳಿಗೆ.
ಯಾವ ಪ್ಲೇಸ್ ಅಂತ ನಾನು ನಾನು ಈ ಫಸ್ಟ್ ಟೈಮ್ ಈ ಊರಿಗೆಲ್ಲ ಬರೋದು. ನಂಗೆ ಏನಂತಾನೆ ಗೊತ್ತಿಲ್ಲ. ನನ್ನ ಫ್ರೆಂಡ್ ಕರ್ಕೊಂಡು ಬಂದಿದ್ದಾನೆ, ಅವನೊಟ್ಟಿಗೆ ಹೋಗ್ತಿದ್ದೀನಿ. ಗಂಟೆ ಇವಾಗ ಎಷ್ಟು?
ಇಲ್ಲಿ ಕೈ ಅಲ್ಲಾಡ್ತಿಲ್ಲ ಚಳಿಗೆ. ಟೀ ಕೇಳಿದ್ರೆ ಟೀ ಇಲ್ಲ.
ಎಂತ ಚಳಿ ಮಾರ, ಯಬ್ಬಾ. ಇವಾಗ ಎಲ್ಲ ಖಾಲಿಯಾಗಿದೆ. ಗಂಟೆ ಎಷ್ಟು? ಗಂಟೆ ಏನಂದ್ರೆ ನಾಲ್ಕು ನಾಲ್ಕು ಮೂವತ್ತೊಂದಾಯ್ತು.
ನಾಲ್ಕು ಮೂವತ್ತೊಂದು ಮುಂಜಾನೆ. ಬನ್ನಿ ಹಿಂಗೆ ಮುಂದೆ ಹೋಗ್ತಾ ಸಿಗು.
ಹೋಗೋಣ, ಇನ್ನು ತುಂಬ ವಿಡಿಯೋ ಮಾಡ್ಲಿಕ್ಕಿದೆ. ನಡೆವ ದಾರಿಯಲ್ಲಿ ನಮ್ಮ ನೆನಪುಗಳೇ ಮೈಲಿಗಲ್ಲುಗಳು. ಈಗ ನಡ್ಕೊಂಡು ಹೋಗೋಣ. ಬೆಂಗಳೂರು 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 ನೋಡೋಣ.
ಆಮೇಲೆ ಇನ್ನೊಂದೇನು ಗೊತ್ತಾ, ಇದು ಇಂಪಾರ್ಟೆಂಟ್ ವಿಷಯ. ಎಲ್ಲರೂ ನಿಮ್ಮ ಮನೇಲಿ ಹೇಳ್ತಿರ್ಬೋದು ಬೆಂಗಳೂರು ಅಂದ್ರೆ ಹಂಗಿದೆ ಹಿಂಗಿದೆ. ನಿಜವಾಗಿ ಬೆಂಗಳೂರು ನೀವು ಅನ್ಕೊಂಡು ಹಿಂಗಿಲ್ಲ, ಬೆಂಗಳೂರು ಸೇಫ್ ಆಗಿದೆ. ನಿಮ್ಮ ಜವಾಬ್ದಾರಿ ನೀವು ಇದ್ದರೆ ಉಂಟಲ್ಲ, ಬೆಂಗಳೂರು ಅಷ್ಟು ಒಳ್ಳೆಯ ಇನ್ನೊಂದಿಲ್ಲ ಅಂತೀನಿ ನನ್ನ ಪ್ರಕಾರ.
ಹೌದು, ಫುಲ್ ಸೇಫು. ಹೌದೌದೌದು, ಅದೌದು.
ಮನೇಲಿ ಎದುರಿಸ್ತಾರೆ ಬೆಂಗಳೂರು ದೊಡ್ಡ ಸಿಟಿ, ನೀವು ದಾರಿ ತಪ್ತೀರಾ.
ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ,
ನಾವು ಹನ್ನೆರಡು ಗಂಟೆಗೆ ಬಂದ್ರು ನಾವು ಇಲ್ಲಿ ಎಷ್ಟು ಚೆನ್ನಾಗಿ ಹೋಗ್ತಿದೀವಿ ಗೊತ್ತಾ. ಅಷ್ಟು ಕೇಳಿದಾಗೆಲ್ಲ ಜನ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಏನು ಕಿರಿಕಿರಿ ಮಾಡೋದು ಏನು ಇದಿಲ್ಲ.
ಪರವಾಗಿಲ್ಲ
ಸುಮ್ಮನೆ ನೀವು ಮನೇಲಿ ಹೇಳ್ತೇನೆ ಅಂತ ನೀವು ಅಲ್ಲೇ ಕೂತ್ಕೊಂಡ್ರೆ
ಬರದೇ ಇರುವುದು ಡೇಂಜರ್ ಪ್ಲೇಸ್ ಅಂತ ಹೇಳಿ. ಅಂದ್ರೆ ನಮ್ಮ ಸೇಫಲ್ಲಿ ನಾವಿರ್ಬೇಕಷ್ಟೇ, ಅಷ್ಟೇ
ಯಾವ್ದಕ್ಕೆ ಇದ್ರಬಾರ್ದು. ನಿಮ್ಗೆ ಏನು ಅನ್ಸುತ್ತೆ ಅದನ್ನ ಮಾತಾಡಿ, ಅದಕ್ಕೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಆಮೇಲೆ ಗಾಂಚಲಿ ಮಾಡೋಕೆ ಹೋದ್ರೆ ಗೊತ್ತಲ್ಲ,
ಗೊತ್ತಲ್ಲ. ಹಾ
ನಾವು ಮಾಡಿದ್ರೆ ಅವರು ಹಂಗೆ ಮಾಡ್ತಾರೆ ಅಷ್ಟೇ.
ಅಷ್ಟೇ. ಅಂದ್ರು ನಾನು ಮಾತ್ರ ಬಂದದ್ದು ಇವರ ಧೈರ್ಯದಲ್ಲಿ. ನಂಗೆ ಗೊತ್ತಿಲ್ಲ ಏನು ಪ್ಲೇಸ್ ಗೊತ್ತಿಲ್ಲ, ಅಬ್ಬಾ ಎಲ್ಲಿಗಂತ ಗೊತ್ತಿಲ್ಲ. ನಾವು ನಡ್ಕೊಂಡು ಹೋಗ್ತಿದ್ದೇವೆ.
ಏ ನನಗೆ ಗೊತ್ತು ಮಾರ್ರೆ, ನೀನು ಆಮೇಲೆ ಸುಮ್ ಸುಮ್ಮನೆ ಹೋಗ್ತಿದ್ದು ನನಗೆ ಗೊತ್ತಾಯ್ತು, ಗೊತ್ತಿಲ್ಲದ ಯಾರು ನೋಡ್ಕೊಂಡು ಹೋಗ್ತಾರೆ.
ಹ ಅಂದ್ರೆ ನಂಗೆ ಗೊತ್ತಿಲ್ಲ ಅಂತ ನಾನು ಕೂಡ ಹೇಳಿದ್ದು. ಹೋಗೋಣ.
ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ನಿನ್ನೆ ನೈಟ್ ನಾನು ತೋರಿಸಿದಲ್ವ ನಾವು ಎಲ್ಲಿದ್ವಿ ಏನು ಮಾಡ್ತಿದ್ವಿ ಅಂತ. ಬಟ್ ನೈಟ್ ನಿನ್ನೆ ಏನು ಕಾಣ್ತಿರಲಿಲ್ಲ, ಫುಲ್ ಕತ್ಲೆ, ಫುಟ್ಪಾತಲ್ಲಿ ಅಲ್ದಾಡಿ ಅಲ್ದಾಡಿ ಸುಸ್ತಾಗೋಯ್ತು ನಮಗಂತೂ. ಕೊನೆಗೆ ನಾವು ಯಾರ ಮೀಟ್ ಮಾಡೋದಿಲ್ಲ, ಒಯ್ಯೋ ಕಾಲ್ ಮಾಡಿ ಸರ್ ಹಿಂಗೆ ಹಿಂಗೆ ನಮಗೆ ಮಲ್ಗಕ್ಕೆ ರೂಮ್ ಇಲ್ಲ, ನಿದ್ದೆ ಇಲ್ಲ ಅನ್ನೋದಕ್ಕೆ ಅವ್ರದ್ದೊಂದು, ನೀವು ನಂಬಲ್ಲ, ಎಲ್ಲರೂ ಅಂತಾರೆ ಬೆಂಗಳೂರು ಬಂದರೆ ಹಂಗಿರ್ತದೆ ಹಿಂಗಿರ್ತದೆ, ಜನಗಳು ಸರಿ ಇಲ್ಲ ಅಂತ. ಇಲ್ಲಿ ನೋಡ್ತಿರ್ಬೋದು, ಇದು ಅವರ ಆಫೀಸು. ಓಕೆ, ಇದು ಅವರ ಆಫೀಸು. ಸಿಂಪಲ್ ಆಗಿ ಬನ್ನಿ, ನಮ್ಗೆ ಈ ಕಡೆ ಬನ್ನಿ, ತೋರಿಸ್ತೀನಿ ಬನ್ನಿ. ಇದು ಅವ್ರ ರೂಮು. ಇಷ್ಟನ್ನೆಲ್ಲ ಇದು ಅವ್ರ ರೂಮು ನೋಡಿ, ಅವ್ರ ಬುಕ್ಸು ಇದೆಲ್ಲ. ಸತ್ಯವಾಗ್ಲೂ ನಾವು ಯಾರು, ಎಲ್ಲಿ ಅವರು, ನಮ್ಮ ಬಗ್ಗೆ ಇನ್ನೆಲ್ಲನೇ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಡೀಟೇಲ್ ಏನು ಗೊತ್ತಿಲ್ಲ. ಬಟ್ ಇಷ್ಟನ್ನೆಲ್ಲ ನಮ್ಮೆಲ್ಲ ಬಿಟ್ಟು ನಿನ್ನೆ ನೈಟ್ ಒಂದು ಎಷ್ಟು, ಒಂದು ಮೂರು ಗಂಟೆ ಅನ್ಸುತ್ತೆ, ಮೂರು ಗಂಟೆಗೆ ನಮ್ಮೆಲ್ಲ ಬಿಟ್ಟು ಅವ್ರು ಕೊಟ್ಟೋಗಿದ್ದಾರೆ. ಫಸ್ಟ್ ಟೈಮ್ ನಾನು ಫೋನ್ ಮಾಡಿದ್ದು ಫಸ್ಟ್ ಟೈಮು, ನಾನು ಅವ್ರ ಮೀಟ್ ಮಾಡಿದ್ದು ಫಸ್ಟ್ ಟೈಮು, ನೋಡಿದ್ದು ಫಸ್ಟ್ ಟೈಮು. ಐದು ನಿಮಿಷದಲ್ಲಿ ಮಾತಾಡಿದ್ರು, ಅದನ್ನ ಕೊಟ್ಟು ಹೋದರು ನಮ್ಮಿಬ್ಬರು. ಚೆನ್ನಾಗಿ ನಿಂತಾಯಿತು. ಎಲ್ಲರೂ ಅಂತಾರೆ ಬೆಂಗಳೂರಿಗೆ ಬಂದರೆ ಆ ಥರ ಇರ್ತಾರೆ, ಈ ಥರ ಇರ್ತಾರೆ, ಎಲ್ಲ ಸುಳ್ಳು. ಒಳ್ಳೆ ಜನನೂ ಇರ್ತಾರೆ, ಕೆಟ್ಟ ಜನ ಇರ್ತಾರೆ. ನೀವು ಯಾರ ಜೊತೆ ಹೆಂಗಿರ್ತೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ.
ಗುಡ್ ಮಾರ್ನಿಂಗ್, ನಾನು ಇವಾಗ ಎದ್ದೆ. ತೋಜ ಇಬ್ಬರು ರೆಡಿ ಆದ್ವಿ. ಇವಾಗ ಬೆಂಗಳೂರು ಒಂದು ರೌಂಡ್ ಹೊಡಿಕೊಂಡು ಬರೋಣ.
ಬೆಂಗಳೂರು ರೆಡಿ ರೌಂಡ್ ಹಾಕಲ್ಲ, ಜಸ್ಟ್ ಒಂದು ಟೀ ಕುಡ್ಕೊಂಡು ಬರ್ತೀವಿ.
ನಾನು ಮಾತಾಡುವಾಗ ಅವರಷ್ಟು ಕ್ಲೀನಾಗಿ ನಾನು ಮಾತಾಡಲ್ಲ, ಕನ್ನಡ ಬಡ ಬಡ ಆಗುತ್ತೆ. ನೋಡೋಣ. ಹೇಳಿ ಹೋಗಿ ಇವಾಗ ಹೊರಟ್ವಿ. ಹಾಂ, ಚಾರ್ಜ್ ಉಂಟಾ? ಎಂತ ಚಳಿ ಮಾರ್ರೆ ಬಾ. ಸ್ವಲ್ಪ ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು ಚಳಿಗೆ ಕೂಡ.
ಇಡೀ ಉಂಟಲ್ಲ ಮನೆ ಮಾಡ್ತಾರೆ ಹೊರ.
ಸದಾ
ಇವಾಗ ಟೈಮ್ ಎಷ್ಟಾಯ್ತು? ಸುಮಾರು ಒಂದು ಒಂಬತ್ತು ಗಂಟೆ ಆಗ್ತಾ ಬೈತಲ್ಲ. ಫುಲ್ಲು ಥಂಡಿಲಿ ನಿಲ್ಲಕ್ಕಾಗ್ತಿಲ್ಲ ಈ ಮನುಷ್ಯನಿಗೆ ಅಂತ. ನನಗಾದ್ರೂ ಪರವಾಗಿಲ್ಲ, ಈ ಮನುಷ್ಯನಿಗೆ ಅದು ಬೆಲ್ ಬೆಳಿಗ್ಗೆ ಎದ್ದು ಆರು ಗಂಟೆಗೆ ತಣ್ಣೀರು ಸ್ನಾನ, ಐಸ್ ಕೋಲ್ಡ್ ಫ್ರಿಜ್ಜಲ್ಲಿ ಇಟ್ಟ ನೀರು ಥರ ಆಗಿದೆ ಫುಲ್ಲು.
ಈರು ದಾಣಣ್ಣ ಈರು ಚಿಕ್ಕಮಗಳೂರು ಇತ್ತು ನನಗೆ. ಆದ್ರೂ ಏನೋ ಒಂಥರ ಖುಷಿಯಾಗಿದೆ ನನಗೆ. ಫಸ್ಟ್ ಟೈಮ್ ಅಲ್ವಾ?
ನಾನು ಎರಡು ದಿನ ಆಯ್ತು ನಾನು ಸ್ನಾನನೇ ಮಾಡಲಿ ಈ ತಣ್ಣೀರಿಗೋಸ್ಕರ.
ಓ, ನನಗೆ ಒಂದು ದಿನ ಸ್ನಾನ ಮಾಡೋದಾಗಲ್ಲ. ಹ್ಞೂ.